ಏನಿದು ಇಂಟರ್‌ಪೋಲ್? ಇಂಟರ್‌ಪೋಲ್ ವಿಶ್ವಾದ್ಯಂತ ಪೊಲೀಸ್ ಸಹಕಾರ ಮತ್ತು ಅಪರಾಧ ನಿಯಂತ್ರಣವನ್ನು ಒದಗಿಸುವ ಅಂತರರಾಷ್ಟ್ರೀಯ ಸಂಸ್ಥೆಯಾಗಿದೆ. ಇದು ಫ್ರಾನ್ಸ್‌ನ ಲಿಯಾನ್‌ನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ ಮತ್ತು ಇದು ವಿಶ್ವದ ಅತಿದೊಡ್ಡ ಅಂತಾರಾಷ್ಟ್ರೀಯ ಪೊಲೀಸ್ ಸಂಸ್ಥೆಯಾಗಿದೆ. ವಿಶ್ವದಾದ್ಯಂತ 7 ಪ್ರಾದೇಶಿಕ ಬ್ಯೂರೋಗಳು ಮತ್ತು ಎಲ್ಲಾ 195 ಸದಸ್ಯ ರಾಷ್ಟ್ರಗಳಲ್ಲಿ ರಾಷ್ಟ್ರೀಯ ಕೇಂದ್ರ ಬ್ಯೂರೋ ಇದೆ. ಇದು 1923ರಲ್ಲಿ ಇಂಟರ್ನ್ಯಾಷನಲ್ ಕ್ರಿಮಿನಲ್ ಪೊಲೀಸ್ ಕಮಿಷನ್ ಆಗಿ ರೂಪುಗೊಂಡಿತು ಮತ್ತು 1956ರಲ್ಲಿ ಇಂಟರ್‌ಪೋಲ್ ಎಂದು ಕರೆಯಲು ಪ್ರಾರಂಭಿಸಿತು. ಭಾರತವು 1949ರಲ್ಲಿ ಸಂಘಟನೆಯನ್ನು ಸೇರಿತು. ಭಾರತದಲ್ಲಿ ಇಂಟರ್‌ಪೋಲ್‌ನೊಂದಿಗೆ ಸಮನ್ವಯಗೊಳಿಸಲು ನೋಡಲ್ ಏಜೆನ್ಸಿಯಾಗಿದೆ. ಏನಿದು ಇಂಟರ್‌ಪೋಲ್ ನೋಟಿಸ್? ಇಂಟರ್‌ಪೋಲ್ ಸೂಚನೆಯು ಇಂಟರ್‌ಪೋಲ್‌ನಿಂದ ಪ್ರಸಾರವಾಗುವ ಅಂತರರಾಷ್ಟ್ರೀಯ ಎಚ್ಚರಿಕೆಯಾಗಿದ್ದು, ಅಪರಾಧಗಳು, ಅಪರಾಧಿಗಳು ಮತ್ತು ಸದಸ್ಯ ರಾಷ್ಟ್ರದಲ್ಲಿರುವ ಪೊಲೀಸರಿಂದ ಬೆದರಿಕೆಗಳ ಬಗ್ಗೆ ಮಾಹಿತಿಯನ್ನು ಪ್ರಪಂಚದಾದ್ಯಂತದ ಅವರ ಸಹವರ್ತಿಗಳಿಗೆ ತಿಳಿಸುತ್ತದೆ. 8 ವಿಧದ ಸೂಚನೆಗಳಿವೆ, ಅವುಗಳಲ್ಲಿ 7 ಅವುಗಳ ಕಾರ್ಯದಿಂದ ಬಣ್ಣ ಕೋಡೆಡ್ ಆಗಿವೆ. ಕೆಂಪು, ನೀಲಿ, ಹಸಿರು, ಹಳದಿ, ಕಪ್ಪು, ಕಿತ್ತಳೆ, ನೇರಳೆ ಮತ್ತು ಎಂಟನೆಯದು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಕೋರಿಕೆಯ ಮೇರೆಗೆ ವಿಶೇಷ ಸೂಚನೆಯಾಗಿದೆ. ಸೂಚನೆಗಳನ್ನು ಇಂಟರ್‌ಪೋಲ್‌ನ ಯಾವುದೇ 4 ಅಧಿಕೃತ ಭಾಷೆಗಳಲ್ಲಿ ಅಂದರೆ ಇಂಗ್ಲಿಷ್, ಫ್ರೆಂಚ್, ಸ್ಪ್ಯಾನಿಷ್ ಮತ್ತು ಅರೇಬಿಕ್ ಭಾಷೆಗಳಲ್ಲಿ ನೀಡಲಾಗುತ್ತದೆ. ಇಂಟರ್‌ಪೋಲ್ ಸೂಚನೆಗಳ ವಿಧಗಳು. ರೆಡ್ ನೋಟಿಸ್: ಪ್ರಾಸಿಕ್ಯೂಷನ್ ಅಥವಾ ಶಿಕ್ಷೆಗಾಗಿ ಬೇಕಾಗಿರುವ ವ್ಯಕ್ತಿಗಳ ಸ್ಥಳ ಮತ್ತು ಬಂಧನವನ್ನು ಪಡೆಯಲು ಇದನ್ನು ನೀಡಲಾಗುತ್ತದೆ. ಹಳದಿ ಸೂಚನೆ: ಕಾಣೆಯಾದ ವ್ಯಕ್ತಿಗಳನ್ನು ಪತ್ತೆಹಚ್ಚಲು ಸಹಾಯ ಮಾಡಲು ಅಥವಾ ತಮ್ಮನ್ನು ಗುರುತಿಸಿಕೊಳ್ಳಲು ಸಾಧ್ಯವಾಗದ ವ್ಯಕ್ತಿಗಳನ್ನು ಗುರುತಿಸಲು ಸಹಾಯ ಮಾಡಲು. ನೀಲಿ ಸೂಚನೆ: ಅಪರಾಧಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಗುರುತು, ಸ್ಥಳ ಅಥವಾ ಚಟುವಟಿಕೆಗಳ ಕುರಿತು ಹೆಚ್ಚುವರಿ ಮಾಹಿತಿಯನ್ನು ಸಂಗ್ರಹಿಸಲು. ಕಪ್ಪು ಸೂಚನೆ: ಅಪರಿಚಿತ ದೇಹಗಳ ಬಗ್ಗೆ ಮಾಹಿತಿ ಪಡೆಯಲು. ಹಸಿರು ಸೂಚನೆ: ವ್ಯಕ್ತಿಯ ಅಪರಾಧ ಚಟುವಟಿಕೆಗಳ ಬಗ್ಗೆ ಎಚ್ಚರಿಕೆ ನೀಡಲು, ವ್ಯಕ್ತಿಯನ್ನು ಸಾರ್ವಜನಿಕ ಸುರಕ್ಷತೆಗೆ ಸಂಭವನೀಯ ಬೆದರಿಕೆ ಎಂದು ಪರಿಗಣಿಸಿದರೆ. ಕಿತ್ತಳೆ ಬಣ್ಣದ ಸೂಚನೆ: ಸಾರ್ವಜನಿಕ ಸುರಕ್ಷತೆಗೆ ಗಂಭೀರ ಮತ್ತು ಸನ್ನಿಹಿತ ಬೆದರಿಕೆಯನ್ನುಂಟುಮಾಡುವ ಈವೆಂಟ್, ವ್ಯಕ್ತಿ, ವಸ್ತು ಅಥವಾ ಪ್ರಕ್ರಿಯೆಯ ಬಗ್ಗೆ ಎಚ್ಚರಿಸಲು. ನೇರಳೆ ಸೂಚನೆ: ಅಪರಾಧಿಗಳು ಬಳಸುವ ವಿಧಾನ, ವಸ್ತುಗಳು, ಸಾಧನಗಳು ಮತ್ತು ಮರೆಮಾಚುವ ವಿಧಾನಗಳ ಕುರಿತು ಮಾಹಿತಿಯನ್ನು ಸಂಗ್ರಹಿಸಲು ಅಥವಾ ಒದಗಿಸಲು. Interpol United Nations Security Council ವಿಶೇಷ ಸೂಚನೆ. ಭದ್ರತಾ ಮಂಡಳಿಯ ನಿರ್ಬಂಧಗಳ ಸಮಿತಿಗಳ ಗುರಿಯಾಗಿರುವ ಗುಂಪುಗಳು ಮತ್ತು ವ್ಯಕ್ತಿಗಳಿಗೆ ನೀಡಲಾಗಿದೆ.